ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ನಮಗೆ ಅಂದರೆ ಸಂಜೆದು ಆ, ಪುಟ್ಟು ಮತ್ತು ಪಚ್ಚೆಸರು ಪದಾರ್ಥ ಇವತ್ತು. ಅಂದರೆ ಇದು ಆ, ಪುಟ್ಟು ಪೌಡ್ರ್ ನಾನೊಮ್ಮೆ ನ, ತೋರಿಸಿದ್ದೇನೆ ಮ- ಯಾವ ಬ್ರ್ಯಾಂಡ್ ಅಂತ ಹೇಳಿ ಹಿಂದಿನ ವಿಡಿಯೋದಲ್ಲಿ ಉಂಟು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದೊಮ್ಮೆ ಚೆಕ್ ಮಾಡಿ ನೋಡಿ. ಒಳ್ಳೆ ಸೂಪರ್ ಪುಟ್ಟು ಆಯಿತಾ ಇದು. ಟೇಸ್ಟ್ ಉಂಟು, ತುಂಬ ಟೇಸ್ಟ್ ಉಂಟು. ಅಜ್ಮೀರ್ ಅಜ್ಮೀರ್ ಪೌಡ್ರ್ ಇದು ಒಳ್ಳೆದಾಗ್ತದೆ. ಇದಕ್ಕೆ ಬಾಳೆಹಣ್ಣೆಲ್ಲ ಒಳ್ಳೆ ಕಾಂಬಿನೇಷನ್, ಪುಟ್ಟು, ಬಾಳೆಹಣ್ಣು, ಪಚ್ಚೆಸರು ಪದಾರ್ಥ. ಅಂದರೆ ಫುಲ್ ಬ್ಯುಸಿ, ಓಡಾಟನೇ ಓಡಾಟ. ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಮಾಡಿದೆ ಬ್ಯಾಂಕ್, ಆಮೇಲೆ ಮ್, ಪೇಟೆಗೆ ಹೋಗ್ಲಿಕ್ಕಿತ್ತು, ಹಾಗೆ ಸುಮಾರು ಓಡಾಟ. ಬ್ಯಾಂಕಿನಲ್ಲಿ ಸ್ವಲ್ಪ ಕೆಲಸ ಇತ್ತು ನನಗೆ, ಮತ್ತು ಕೆಲವು ನಮ್ಮದೇ ಒಂದು ಬಿಸ್ನೆಸ್, ಹಾಗೆ ಆ ಒಂದು ಬ್ಯುಸಿಯೇ ಬ್ಯುಸಿ ಇವತ್ತು. ಹಾಗೆ ಈಗ ಸಂಜೆ ಆರು ಗಂಟೆಗೆ ಬಂದು ಮತ್ತು ಬೇಗ ಒಂದು ಪುಟ್ಟು ರೆಡಿ ಮಾಡಿದೆ. ಪುಟ್ಟಿಗೆ ಅಂದರೆ ಒಂದು ಹಿಟ್ಟೆಲ್ಲ ರೆಡಿ ಮಾಡಿದೆ. ಈಗ ನಂದು ತಿಂತಾ ಇದ್ದಾನೆ. ಆಮೇಲೆ ಮನೆಯವರು ಬರಲಿಲ್ಲ, ಬರಬೇಕಷ್ಟೇ. ಅರ್ಜು ತಿಂದು ಮಲಗಿದ್ದಾನೆ. ಹಾಗೆ ಹಾಗೆ ಇನ್ನು ಸ್ವಲ್ಪ ಡಿಸೈನಿಂಗ್ ಎಲ್ಲ ಆಗಬೇಕು. ಹಾಗೆ ಅದರೆಡೆಗೆ ನಾನೀಗ ಸ್ಕೂಟಿ ಕಲಿತಾ ಇದ್ದೇನೆ. ಸ್ಕೂಟಿ ಗೊತ್ತಿಲ್ಲ ನನಗೆ, ಹಾಗೆ ಅದು ಕಲಿತಾ ಇದ್ದೇನೆ. ನಂಗೆ ಕಲಿಸೋದು ನನ್ನ ಮಗ. ಹಾಗೆ ಹಾಗೆ ನಾಳೆ ಒಂದು ಆ, ಸಣ್ಣ ಒಂದು ಕೆಲಸದವರಿದ್ದಾರೆ ಮನೆಯಲ್ಲಿ. ಕೆಲಸ ಅಂದರೆ ಸಣ್ಣ ಒಂದು ಕಿಚನ್ ಮಾತ್ರ ಒಂದು ಪೇಂಟಿಂಗ್ ಮಾಡುವ ಅಂತ ಹೇಳಿ. ಅಂದರೆ ನಾವು ಎರಡೆರಡು ವರ್ಷ ಬಿಟ್ಟು ಪೇಂಟಿಂಗ್ ಮಾಡೋದು. ನಾವು ಹೆಚ್ಚು ಯೂಸ್ ಮಾಡುವ ಏರಿಯಾ ಅಂದರೆ ಮನೆಯಲ್ಲಿ ಕಿಚನ್ ಹೇಗಲ್ಲ, ಅದು ಬೇಗ ಹಾಳು ಸಹ ಆಗೋದು. ಅಂದರೆ ನಾನು ಮತ್ತೆ ಇಲ್ಲಿ ಒಳಗಿನ ಈಗ ನಾನು ಇದೆಲ್ಲ ಮಾಡ್ತೇನೆ, ಬೆಂಕಿ ಮಾಡ್ತೇನೆ, ಒಲೆ ಒಲೆ ಹೊತ್ತಿಸ್ತೇನೆ. ಹಾಗೆ ಮತ್ತು ನಾಳೆ ಆಗ ಸಹ ಬೇಗ ಹಾಳಾಗ್ತದೆ. ಹಾಗೆ ಮತ್ತೆ ಮ- ನಾಳೆ ಇಬ್ಬರು ಬರ್ತಾರೆ ಪೇಂಟ್ ಮಾಡಲಿಕ್ಕೆ. ಹಾಗೆ ಹಲೋ, ಹಾಗೆ ನಾನೀಗ ಪುಟ್ಟು ಮತ್ತು ಪಚ್ಚೆಸರು ಪದಾರ್ಥ ತಿಂತಾ ಇದ್ದೇನೆ. ನನ್ನ ವಿಡಿಯೋ ಇಷ್ಟೇ ಇರೋದು. ಬಾಯ್.